That ಅದನ್ನ ಹೇಳಿ ಇನ್ ಸ್ವಲ್ಪ ಅವಮಾನ ಮಾಡ್ಕೋತೀರೇನಲ್ಲಿ? ನಮ್ಮ ಅಪ್ಪನ್ ಕೊಂದಾಕ್ಬಿಟ್ರು, ನನ್ನ ಹತ್ರ ಅವ್ರ ಹತ್ರ ಬೇಕಾದಷ್ಟು ದುಡ್ಡಿದೆ ತಗೊಂಡೋಗೋಣ ಅಂತ ಹೇಳ್ತಾನಂತೆ.
Sorry.
ಇವರೆಲ್ಲ ಅದಕ್ಕೆ ಹ್ಞೂ ಅಂತಾರಂತೆ. ಅಯೋಗ್ಯರು, ನಾಚಿಕೆ ಆಗೋದಿಲ್ವಾ?
ಹೌದು
ಕಪಾಳ ಕೊಡ್ದು ಹೇಳ್ಬೇಕಾಗಿತ್ತು, ನಿನ್ಗಿನ್ನೂ ಮೇಜರ್ ಆಗಿಲ್ಲ, ಮುಚ್ಕೊಂಡ್ ಕೂತ್ಕೋ, ಇಂಥದ್ದೆಲ್ಲ ಕೈ ಹಾಕ್ಬಾರ್ದು ಅಂತ.
ಹೌದು
ಅದ್ ಬಿಟ್ಬಿಟ್ಟು ನಿಮ್ಮ ಅಪ್ಪನ್ ಕೊಲ್ಲೋದಕ್ ನಾವು ಸಾಥ್ ಕೊಡ್ತೀವಿ ಬಾ ಅಂತ ಅವ್ರ ಅಪ್ಪಂಗ್ ಅವನೇ ಚುಚ್ತಾನಂತೆ, ಇವರೆಲ್ಲ ಕೈಕಾಲು ಹಿಡ್ಕೋತಾರಂತೆ.
ಹೌದು.
ಇವರು ಒಬ್ರು ಫ್ರೆಂಡ್ಸಾ? ಯಾವ ಪರಿಸ್ಥಿತಿಗೆ ಬಂದು ತಲುಪಿದೀವಿ ನೋಡಿ. ನಮ್ಮಪ್ಪ ಬೇಜಾನ್ ದುಡ್ಡಿಟ್ಟಿದ್ದಾನೆ, ಕೇಳಿದ್ರೆ ಕೊಡ್ತಾ ಇಲ್ಲ, ಮಜಾ ಮಾಡ್ಬೇಕು, ಆಯುಷ್ ಮಾಡ್ಬೇಕು, ನಾನು ಬೇಕಾದಂಗ್ ದುಡ್ಡು ಕೊಡೋದಿಲ್ಲ ಅವನು, ಅದಕ್ಕೋಸ್ಕರ ಬನ್ನಿ ನಮ್ಮ ಅಪ್ಪನ ಹತ್ರ ದುಡ್ಡನ್ನ ಅವ್ನ್ ಕೊಂದಾಕ್ಬಿಟ್ಟು ನಿಮ್ಗೂ ಎಲ್ಲ ಹಂಚ್ತೀನಿ ಅಂತ ಹೇಳ್ತಾನೆ. ಇವ್ರು ಒಪ್ಕೊಂಡವ್ರು ಎಂತವ್ರು? ಇದೆಲ್ಲ ನನ್ನ ಬಾಯಲ್ಲಿ ತಿರ್ಗಾ ತೆಗಿಸ್ಬೇಕೇನ್ ನೀವು? ಎಲ್ಲ ಪಿಕ್ಚರ್ ಪಿಕ್ಚರ್ ಬಂದಂಗೆ ಹೇಳ್ಬಿಡ್ತೀನಿ ನಾನು ಪೂರ್ತಿ, ಪೇಪರ್ರೇ ಬೇಡ. ಮನ್ಸಿಟ್ಟು ರಿಜೆಕ್ಟ್ ಮಾಡಿರ್ತೀನಿ, ಕೊಡೋದಾದ್ರೂ ಮನ್ಸಿಟ್ಟು ಕೊಟ್ಟಿರ್ತೀನಿ, ಗೊತ್ತಾಯ್ತಲ್ಲ?
ಪ್ಲೀಸ್
ಫ್ಯಾಕ್ಟ್ಸ್ ಎಲ್ಲ ನೋಡಿ ಈ ಕೇಸ್ ಕೊಡ್ಬೋದಾದಂಥದ್ದಿತ್ತು ಅಂದ್ರೆ ಕೊಡೋಂಥದ್ದು. ಎಂತ ಮಗನ್ ಎತ್ಬಿಟ್ಟಾರಿ ಪ್ರಹ್ಲಾದನೇ ವಾಸಿ, ದೇವ್ರ ಕರ್ಸಿ ಕೊಲ್ಸ್ದ, ಮೋಕ್ಷ ಅರ್ವ ಆಯ್ತು ಅವನ್ಗೆ. ಇಲ್ಲಿ ಇವನೇ ಕೊಂದಾಕ್ಬಿಟ್ನಲ್ಲ ಬಿಡಿ. ಮತ್ತೆ let us not get into that.
please.
ನೋಡಿ, ಇವನ್ಗೆ ಆ ನಿಮ್ಮ ಜುವೆನೈಲ್ ಅಫೆಂಡರ್ ಇದ್ನಲ್ಲ, ಅವನಿಗಿದ್ದಿದ್ ಫ್ರೆಂಡ್ಸ್ ಎಲ್ಲ ಇಂಥವ್ರೆ, ಅವನಿಗಿದ್ದಿದ್ friends ಎಲ್ಲ ಇಂಥವ್ರೆ, ಎಲ್ಲ ಕೂತ್ಕೊಂಡು ಸುಪಾರಿಗೆ ಕಿಲ್ ಮಾಡೋಂಥವ್ರು.
ಹೌದು sir. Sir
ಬಿಟ್ಬಿಡಿ ಅಲ್ಲಿಗೆ. ಅದಕ್ಕೆ ನಾನು ಹೇಳಿದ್ದು ಅಲ್ಲಿಗೆ ಬಿಡೋಣ ಅದನ್ನ ಅಲ್ಲಿಗೆ ಅಂತ. ನನಗೆ ನೀವು ಇಷ್ಟು ಹೇಳಿದ್ರೆ ಸಾಕು, ಎಲ್ಲ ನೆನಪಿರುತ್ತೆ. Each rejection I remember like this, you please understand.
please ನೋಡಿ, ಪ್ಲೀಸ್ ಮೇಡಮ್.
ಒಂದ್ ಹೇಳ್ತೀನಿ ಗಣೇಶ್ ನಾಯಕ್, ಹಿಂದೆನೂ ಹೇಳಿದೀನಿ, ಈಗ ಇದೇ ಕೇಸಲ್ಲಿ ಹಿಂದೆನೂ ಹೇಳಿದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಕೇಳಿ, ರಿಪೀಟ್ ಮಾಡ್ತೀನಿ. ಸಾಯೋನು ಗೊತ್ತಾಯ್ತಲ್ಲ, ಸಾಯೋನು ಇರ್ತಾನಲ್ಲ, ಸಾಯುವಾಗ ಸುಮ್ಮನೆ ಸತ್ತಿರಲ್ಲ, ಇವ್ರ ವಂಶ ನಿರ್ವಂಶ ಆಗ ಅಂತ ಅಂದ್ಬಿಟ್ಟು ಸತ್ತಿರ್ತಾನೆ.
ಹೌದು
ಆ ನಿಟ್ಟುಸಿರು ಬಿಟ್ಟಿರ್ತಾನೆ ನೋಡ್ರಿ ಅವನು, ಅದು ಸುಮ್ಮನೆ ಬಿಡೋದಿಲ್ಲ. ನಿಮ್ಮ ಐ ವಿಟ್ನೆಸ್ಸು, ಸರ್ಕಮ್ಸ್ಟಾನ್ಷಿಯಲ್ ವಿಟ್ನೆಸ್ಸು, ಯಾವ್ಯಾವ ವಿಟ್ನೆಸ್ಸು ಆ ಸ್ಟೈಲ್ ಆಗ್ಬೋದು. ಅವನು ನಿಟ್ಟುಸಿರು ಇರುತ್ತಲ್ಲ, ಅದು ಆ ಸ್ಟೈಲ್ ಆಗಲ್ಲ. ಸುಪಾರಿ ಕಿಲ್ಲರ್ಸು ನೀವೆಲ್ಲ. ಏ
sir. Page number thirty eight ಅಲ್ಲಿ ಆರ್ಡರ್ ಆಗಿದೆ ಸರ್. ಮೆಡಿಕಲ್ ರೆಫರೆನ್ಸ್ ಗೆ ಕಳಿಸಿದ್ದಾರೆ, but till date has
ಅದಾಗಲ್ಲ, ನಾನು ಹೇಳೋದ್ ಕೇಳಿ.
please madam,
ಅಲ್ಲಿ ಸೊಲ್ಲಾಪುರದಲ್ಲಿ ಒಂದು ಜೈಲ್ ವಾರ್ಡ್ ಅಂತಿದೆ.
please madam,
ನಾವು ಕಲಬುರ್ಗಿಯಿಂದ ಬೇಕಾದಷ್ಟು ಜನನ ಕಳಿಸಿದ್ದೀನಿ. ಅಲ್ಲಿಲ್ದೇ ಇರೋರ್ಗೆ ಅಲ್ಲಿ ಕಟ್ಟಿಸ್ಕೊಡೋದು, ಕ್ಯಾಟ್ರಾಕ್ಟ್ ಆದವ್ರು ಕಣ್ಣು ಆಪರೇಷನ್ ಮಾಡಿಸೋದು, ಆಯ್ತಲ್ಲ.
ಹೌದು
ಆಮೇಲಿಂದ ಕೈಕಾಲು ಮುರಿದೋಗಿತ್ತು ಅಂತಂದ್ರೆ ಅದೇನೋ ಆರ್ಟಿಫಿಷಿಯಲ್ ಲಿಂಬೆಲ್ಲ ಹಾಕ್ಸ್ಕೊಡೋದು, ಇನ್ನೂ ಯಾರಿಗೋ ಒಬ್ಬರಿಗೆ ಸ್ಟೆಂಟ್ ಸರ್ಜರಿ ಎಲ್ಲ ಬಿಟ್ಟಿ ಮಾಡಿದ್ದಾರೆ ಸಿವಿಲ್ ಹಾಸ್ಪಿಟ್ಲಲ್ಲಿ.
Please
So take advantage of your custody period and get all your ailments cured. ಅದೇನಾಗಿದೆ ನೋಡಿ.
ಥರ್ಟಿ ಫೈವ್ಗೆ ಮಲ್ಲೋಡಿ ಡಿಲೇ ಅಪ್ಲಿಕೇಶನ್ ಡಿಲೇನೆ ಕಂಡೋನ್
ಅಲ್ಲಮ್ಮ, ಅದೇ ಅಲ್ಲಪ್ಪ, ಅದೇನೋ ಆರ್ಡರ್ ಆಗಿಲ್ಲ ಅಂತಾರವ್ರು.
ಇಲ್ಲ, ಅವತ್ತೆ ಬರ್ಸಿದ್ರಿ ಸ್ವಾಮಿ. ಡಿಲೇ ಕಂಡೋನ್ ಮಾಡಿ ಫಾರ್ ಅಬ್ಜೆಕ್ಷನ್ ಅಂತ ಕಳಿಸಿದ್ರಿ ಸ್ವಾಮಿ.
ಅದ್ ಅವತ್ತು ಹೇಳಿದ್ವಿ, ಅದಾಗಿಲ್ಲ, ಬರ್ಕೊಂಬಿಡಮ್ಮ. Delay condoned heard on merits.
Please.
Delay condoned heard on merits ಅನ್ಬಿಟ್ಟಿದ್ ಬರ್ದ್ಬಿಡು.
Serial number four.
ಬೇಗ ಟ್ರಯಲ್ ಮುಗ್ಸಕ್ ಹೇಳಿ.
Please ಬನ್ನಿ.
ಯಾರ್ದು ಪ್ರೂಫ್ ಇಲ್ಲ ಅಲ್ಲಿ,
ಹೌದು
ನೋಡ್ದವ್ರಿಲ್ಲ, ಕೇಳ್ದವ್ರಿಲ್ಲ, ಮಾಡ್ದವ್ರಿಲ್ಲ, ಎಲ್ಲ ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ ಮೇಲೆ, ಎಲ್ಲ ಕನ್ಫೆಷನ್ ಮೇಲಿದೆ ಮ್ಯಾಟ್ರು.
ಹೌದು ಸರ್. ಹೌದು ಸರ್.
ಗೊತ್ತಾಯ್ತಲ್ಲ, ಎಲ್ಲ ಕನ್ಫೆಷನ್ ಮೇಲಿದೆ. ಟ್ರಯಲ್ ಮುಗ್ಸಕ್ ಹೇಳಿ, ಬೇಗ ಮುಗಿದ್ರೆ ಎಲ್ಲ ಆಗುತ್ತೆ.
ಪ್ಲೀಸ್. ಹೌದು.
Yes sir.
Serial number four.
Court decree ಅಂತ ನೀವು ಹೇಳ್ತಾ ಇದ್ರಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ತಾವು ಅರ್ಥ ಮಾಡ್ಕೊಳ್ಳಿ. ಲೋಕ ಅದಾಲತ್ ಅಂತ ಬಂತು ಅಂತಂದ್ರೆ court has no business to decree it. It is not a mediation report where the court can take the mediation report and decree it.
Correct.
Lok Adalat ಮೇಲೆ ಒಂದು ಹತ್ತು ಹದಿನೈದು ಜಜ್ಮೆಂಟ್ ಬರ್ದಿದ್ದೀನಿ ಅಲ್ಲಿ ಕಲಬುರಗಿನಲ್ಲಿ, ಎಲ್ಲ ಇಂಥವೇ ಮಾಡಿದ್ದಾರೆ, ಬರೇ ಮೋಸ.
ಇದೆ.
ಈ ಕಾರಣಕ್ಕೋಸ್ಕರ ನಾವು ಲೋಕ ಅದಾಲತ್ ಅಂತ ಮಾಡೋದಿಲ್ಲ. ಶನಿವಾರ ಭಾನುವಾರಗಳು ಜಡ್ಜಿಗಳನ್ನ ವೇಸ್ಟ್ ಮಾಡ್ಕೊಂಡು,
Correct.
ಶನಿವಾರ ಭಾನುವಾರಗಳನ್ನ ಜಡ್ಜಿಗಳು ವೇಸ್ಟ್ ಮಾಡ್ಕೊಂಡು ಎಲ್ಲೆಲ್ಲ ಊರುಗಳಿಗೆ ಹೋಗ್ಬೇಕಾದನ್ನ ಕಂಪಲ್ಷನ್ ಅಲ್ಲಿ ಇದ್ಕೊಂಡು ಇದನ್ ಮಾಡಕ್ಕೆ ಕೂತಿಲ್ಲ. ಲೋಕ ಅದಾಲತ್ತಲ್ಲಿ ಆಯ್ತು ಅಂತಂದ್ರೆ ಅವಾರ್ಡ್ ಆಗ್ಬೇಕು. Look at the Legal Services Authority Act and and say there is no question of decree by the court.
Correct, my lord, absolutely, absolutely.
It is an award passed by the Lok Adalat.
Absolute. Correct, my lord.
So therefore ಅದಾಗ್ಲಿಲ್ಲ ಈ ಕೇಸ್ನೊಳಗಡೆಗೆ. ಇನ್ನೂ ಏನೇನೋ ಹೇಳಿದ್ರು ನಾವು ಅವೆಲ್ಲ ಹೇಳಕ್ ಹೋಗ್ಬಾರ್ದು. ನೀವು ಇದ್ದಿದ್ರೆ ನಿಮ್ಗೆ ಗೊತ್ತಾಗೋದು. ಅವತ್ತು ದೊಡ್ಡ ಎನ್ಕ್ವೈರಿ ಮಾಡಿದೀನಿ, ದೊಡ್ಡ ಎನ್ಕ್ವೈರಿ ಮಾಡಿ ಈ ಆರ್ಡರ್ ಮಾಡಿದ್ದೀನಿ.
My lord. Okay.
ಆವಾಗ ಮಾಲಿ ಪಾಟೀಲ್ರು ಹೌದು ಇಷ್ಟೆಲ್ಲ ತಾಪತ್ರಯ ಇದೆ, ಹಾಗಾಗಿ ತಾವು ಈ ಸಂದರ್ಭದಲ್ಲಿ ಇನ್ನೇನು ಮಾಡೋಕ್ಕಾಗಲ್ಲ, ವಾಪಸ್ ಕಳಿಸಿ ಅಂತ ಹೇಳಿದ್ರು.
ಇಪ್ಪತ್ಮೂರು ಪ್ರಾಪರ್ಟಿಲಿ ಒಂದ್ ಮಗಂಗೆ ಬರೀ ಮೂರ್ ಪ್ರಾಪ್ ಆರ್ ಪ್ರಾಪರ್ಟಿ ಕೊಟ್ಟಿದ್ದಾರೆ.
ಸರ್ ಅದಕ್ಕೆ ನಾನು ಹೇಳ್ತಾ ಇದ್ದೀನಲ್ಲ, ನೋ ನೋ ಪ್ಲೀಸ್ ತಾವು ಅರ್ಥ ಮಾಡ್ಕೊಳ್ಳಿ.
Three property, three properties.
ನೀವು ಆ ಆ ಕಾಂಪ್ರಮೈಸ್ನೇ ತೆಗೆದಾಕಿದ್ದೀನಿ ನಾನೀಗ, ಬೇಡ ಅಂತ. ನ್ಯಾಯವಾಗಿ ಕೇಸ್ ನಡೆಸಿ ನಿಮ್ಗೆ ಏನ್ ಬರ್ಬೇಕು ಅದನ್ನ ತಗೊಳ್ಳಿ. ಯಾತಕ್ಕೆ ವಾಪಸ್ ಲೋಕ ಅದಾಲತ್ತನ್ನೇ ಸೆಟಲ್ಮೆಂಟ್ ಅನ್ನ ವಾಪಸ್ ಬೇಕು ವಾಪಸ್ ಬೇಕು ಅಂತ ಕೇಳ್ತಾ ಇದ್ದೀರಿ?
ಅಲ್ಲ, when it was convenient to them, they enter into a settlement, abide by it, settle all the legal debts.
Now also you can, no no if you want to settle now also you can settle, absolutely no problem.
No, it is settled. Now, respondent number uh, one is the father, is the defendant number one.
Hmm.
Respondent two, three and my lord play, uh, petitioner are the step uh, sister and brothers, my lord, and uh, stepmother.
Right.
My lord, there was a compromise in two thousand thirteen, my lord.
Hmm. Correct.
That compromise was recorded. In fact, my lord, that compromise was given effect to by, my lord, the defendants. That is in the sense, my lord, they sold away some properties to settle some uh, debts, my lord.
Hmm. Correct.
Some six properties were, my lord, allotted to my share.
Hmm.
Thereafter, my lord, this uh, petitioner, my lord, challenges the uh, compromise, my lord.
Hmm.
Petitioner who is the stepsister of, my lord, the, uh, uh, the plaintiff, my lord.
Hmm.
And my lord, this honorable court, my lord, uh, only records, if your lordship sees para four, my lord,
Hmm.
Sri so and so learned counsel representing the contesting respondents fairly submits that compromise between Lok Adalat is not uh, just compromise. Therefore, the award passed by the Lok Adalat in uh, O S number so and so pursuant to the compromise petition filed by uh, parties on twenty-four ten two thousand thirteen uh, be set aside and the matter be rem- remitted to the court for disposal of the uh, on merits, my lord.
Correct.
Uh, my lord, I am the plaintiff, my lord. I had filed objections before your lordship, my lord.
Hmm.
My objections, my lord, were not considered. In fact, they are the, my lord, other family members.
Hmm.
I am totally abandoned son, my lord. I am the son of the first wife. After he marries the second wife, my lord, I have been, my, my uh, welfare has been abandoned, my lord. Some compromise was there, my lord. They have allotted six properties to me.
Hmm.
That possession was also not granted. They have in fact taken benefit of the compromise. Thereafter, one of the daughters, my lord, who is a doctor, files, my lord, the uh, uh, petition challenging the compromise, saying that, my lord, my
I, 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 I quite follow all that. What is the effect that, uh, that has happened?
yes,
I have restored the suit.
uh, yes, that, that your lordship have rest- restored this suit, my lord. Now, my lord, your lordship's order, yes,
Contest, no? No, no, please. You contest the suit, get an order.
no, no, my lord. What will happen is this, my lord.
Get an order.
No, after ten years, this has been done. Now, my lord, uh,
Now, whatever it is, ten years also, see, the allegations are serious that uh, the person did not go, somebody else has impersonated him.
no, my lord, it is not so, my lord.
That is what the allegations were.
No, my lord, the allegation is I was duped into signing, my lord.
Correct.
Uh, who duped, my lord? The, the, the father and children, my lord, are on one side. One of the one, uh, the abandoned son is on the other side. We don't have any personal uh, connection with this uh, doctor. My lord, she is, she is a well-educated lady. She has appeared before Lok Adalat. Thereafter appeared before the court also. Court, it's a court decree, my lord. It is not an award of the uh, Lok Adalat.
No, no, it is the award of the Lok Adalat.
No, no, my lord. It is a court decree, my lord. If your lordship will see the, my lord, it, if your lordship will see the decree, lord, lord, it was, it was decree uh, granted under the, I can show it to you.
Let it be. Matter is settled before the Lok Adalat, how can there be a court decree? How can it be, please uh, point out if there is a, no, no, not showing, show the from the provision, sir.
I can show it to you.
How can there be a court decree if there is a uh, settlement in Lok Adalat?
Lord, what the decree which is challenged before your lordship, there should not have been, my lord, but that is what I am saying.
Please tell me, how can there be a court decree under what provision court? Therefore,
Now, my lord, yes,
wait, sir, wait, sir. If it, if, if the decree is passed by the court in persons of a Lok Adalat settlement, that decree also need to be set aside.
my lord, that has to be set aside by the same court, my lord, not in writ.
You please under, wait, sir, wait, sir, wait, sir.
Decree, if it is wrong decree, that's the point that it has to go back to the suit.
Exactly, my lord. If it is a wrong decree, my lord. If it is a wrong decree. Now, my lord, your lordship's order, my lord, we challenge before the Supreme Court. The next page is the Supreme Court.
I have seen only say that they, you file a review.
Yes, my lord.
They never said that you allow the review.
No, no, obviously, my lord, they cannot. Your lordship is a constitutional.
Ah, that's a consolation prize everybody gets nowadays.
No, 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 no. Your lordship is the constitutional court actually as same as the Supreme Court, my lord. It is not any different. Lord, what I'm submitting to your lordship is this.
No, no, see the, the fact is that wha- you did not come and argue the matter on the day when it was listed.
Lord, it may be true, my lord. I
Maybe Allah, it is fact. You can't say maybe.
no, it must be, my lord. It must be. Otherwise, your lordship would have considered.
I have heard me, ma- the whoever was present, Mister Mali Patil said it's a mistake. We are prepared to settle the matter uh, by, uh, we are prepared to contest the matter in the suit.
No, but
I have passed that decree, that's all.
Lord,
Anyway, take notice, whoever he wants to oppose, let them oppose.
please. There is there is delay of forty-seven days, my lord.
Issue notice.
In fact, yes, ma'am.
Issue notice.
It is settled. According to me, it is settled. They are the people who are not, my lord, complying with the settlement.
No, let us see.
They, uh, my lord, get one daughter to you know, say that I don't agree.
Let us see, sir. Let us see, sir. Yes, sir. Let us see.